Hi friends, welcome back to my YouTube channel. ನಾನು ಶಿಲ್ಪಾ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಕೊಳ್ಳೋವಾಗ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನ್ನ ಸ್ವಲ್ಪ ಮೇಕ್ ಓವರ್ ಮಾಡಿದ ವಿಡಿಯೋ ಇತ್ತು. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಿಚನ್ನು ಮುಂಚೆ ಈ ಥರ ಇತ್ತು. ನಾನೇನು ಅಷ್ಟು ನೀಟಾಗಿ ಎಲ್ಲ ಜೋಡಿಸ್ಕೊಂಡೆಲ್ಲ ಇಟ್ಕೊಂಡಿರಲಿಲ್ಲ. ನಮ್ಮದು ಬಾಡಿಗೆ ಮನೆ ಆಗಿರೋದ್ರಿಂದ ತುಂಬ ಚಿಕ್ಕದು ಅಡುಗೆ ಮನೆ. ಹಾಗಾಗಿ ಇದನ್ನೇ ಸ್ವಲ್ಪ ಸಿಸ್ಟಮೆಟಿಕ್ಕಾಗಿ ಚೇಂಜ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಕ್ಸ್ಗಳು, ಶೆಲ್ಫಿನ ಮೇಲಿದ್ದ ಸ್ಟೀಲ್ ಬಾಕ್ಸ್ಗಳು ಮತ್ತು ಎಲ್ಲ ಬಾಕ್ಸ್ಗಳನ್ನ ತೆಗೆದು ತೊಳೆದು ನೀಟಾಗಿ ಶೆಲ್ಫೆಲ್ಲ ಒರೆಸ್ಕೊಳ್ಳೋಣ ಅಂತೇಳಿ ನಾನು ನನ್ನ ಮಗಳು ಎಲ್ಲ ಶೆಲ್ಫಿನ ಮೇಲಿದ್ದ ಬಾಕ್ಸ್ಗಳನ್ನೆಲ್ಲ ತೆಕ್ಕೋತಾ ಇದ್ದೀವಿ. ಎಲ್ಲ ಬಾಕ್ಸ್ಗಳನ್ನು ತೆಗೆದುಬಿಟ್ಟು ಅದರಲ್ಲಿದ್ದಂಥ ಐಟಮ್ ಎಲ್ಲ ಬೇರೆ ಕವರಿಗೆ ಹಾಕ್ಕೊಂಡು ಬಾಕ್ಸ್ಗಳನ್ನೆಲ್ಲ ಅಮ್ಮನಿಗೆ ತೊಳೆಯೋದಕ್ಕೆ ಅಂತ ಕೊಟ್ವಿ. ಅಮ್ಮ ಎಲ್ಲ ತೊಳೆದು ಇಡ್ತಾಯಿದ್ರು. ಅಷ್ಟರೊಳಗೆ ನಾವು ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳು ಮೇಲ್ಗಡೆ ಎಲ್ಲ ಹತ್ತಿ ಬಟ್ಟೆನಲ್ಲಿ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಉಜ್ಜಿ ಗೋಡೆ ಎಲ್ಲದನ್ನು ಕ್ಲೀನ್ ಮಾಡಿಕೊಡ್ತೀನಿ ಮಮ್ಮಿ ಅಂತೇಳಿ ಹೆಲ್ಪ್ ಮಾಡ್ತಾಯಿದ್ದಾಳೆ ಇಲ್ಲಿ. ಯಾವಾಗಲೂ ಅಷ್ಟೇ ನನ್ನ ಮಕ್ಕಳು ನಾನು ಏನಾದರೂ ಮನೆ ಕೆಲಸ ಮಾಡ್ತೀನಿ ಅಂತ ಅಂದರೆ ಬಂದು ಹೆಲ್ಪ್ ಮಾಡ್ತಾರೆ. ಇದೊಂದು ನನಗೆ ತುಂಬ ಖುಷಿ ವಿಚಾರ. ನೋಡ್ತಾ ಇರ್ಬೋದು ನೀವಿಲ್ಲಿ ಯಾವ ರೀತಿ ಎಲ್ಲ ಶೆಲ್ಫೆಲ್ಲ ಉಜ್ಜಿ ಉಜ್ಜಿ ನೀಟಾಗಿ ಕ್ಲೀನ್ ಮಾಡಿ ಕೊಡ್ತಿದ್ದಾಳೆ ಅಂತೇಳಿ. ನಂತರ ಇದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದಾದಮೇಲೆ ಅದು ಒಣಗಲಿ ಅಂತೇಳ್ಬಿಟ್ಟು ಸ್ವಲ್ಪ ಹೊತ್ತು ಬಟ್ಟೆಯಲ್ಲಿ ಒರೆಸ್ಕೊಂಡು ಹಂಗೆ ಬಿಟ್ಟು ಆ ಹಿಂದ್ಗಡೆ ಏನು ಸ್ಟವ್ ಹಿಂದ್ಗಡೆ ಗೋಡೆ ಎಲ್ಲ ಇತ್ತಲ್ಲ ಅದೆಲ್ಲದನ್ನು ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ಅವಳು ಮತ್ತೆ ಇನ್ನೊಂದು ಸಲ ಒರೆಸ್ಕೊಡ್ತೀನಿ ಮಮ್ಮಿ ನೀಟಾಗಿ, ಹಂಗಾದರೆ ಬೇಗ ಡ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆನ ಹಿಂಡಿ ಒರೆಸಿ ಕೊಡ್ತಾ ಇದ್ದಾಳೆ. ನಂತರ ನಾನು ಸ್ಟವ್ ಹಿಂದ್ಗಡೆ ಇದ್ದಂಥ ಗೋಡೆ ಎಲ್ಲ ಗೋಡೆಗೆಲ್ಲ ಎಣ್ಣೆ ಎಲ್ಲ ಸಿಡ್ದಿರುತ್ತಲ್ಲ ಅದನ್ನೆಲ್ಲನೂ ಸೋಪಿನ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಎಲ್ಲದನ್ನು ಉಜ್ಜಿ ಒರೆಸ್ಕೊತಾ ಇದ್ದೀನಿ. ಈ ಥರ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋದ್ರೊಳಗಡೆ ಅಮ್ಮ ಎಲ್ಲ ಬಾಕ್ಸನ್ನು ನೀಟಾಗಿ ತೊಳೆದ್ಬಿಟ್ಟು ಹೊರಗಡೆ ಒಣಗಕ್ಕಿಟ್ಟಿದ್ರು. ಇದಾದಮೇಲೆ ಸ್ಟವ್ ಹತ್ರನೇ ವಿಂಡೋ ಬಂದಿರೋದ್ರಿಂದ ಕಿಟಕಿ ಫುಲ್ಲು ಒಗ್ಗರಣೆದು ಎಣ್ಣೆ ಕಲೆ ಎಲ್ಲ ಕೂತು ಗಲೀಜಾಗಿತ್ತು. ಹಂಗಾಗಿ ಅದು ಎಷ್ಟೇ ತೊಳೆದು ಉಜ್ಜಿ ಒರೆಸಿದ್ರೂ ಹೋಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಕಾಲು ಲೀಟ್ರ್ ಪೇಂಟ್ ತೊಗೊಂಡು ಬಂದು ನೀಟಾಗಿ ಪೇಂಟ್ ಮಾಡ್ಕೊಂಡಿದ್ದೀನಿ. ಈ ಥರ ಪೇಂಟ್ ಮಾಡ್ಕೊಳ್ಳೋದ್ರಿಂದ ಉಜ್ಜಿ ತೊಳೆಯೋ ರಿಸ್ಕ್ ಇರೋದಿಲ್ಲ. ನೀಟಾಗಿ ಕಿಟಕಿನ ಉಪ್ಪಿನ ಕಾಗದದಲ್ಲೆಲ್ಲ ಉಜ್ಜಿಬಿಟ್ಟು ಎಣ್ಣೆ ಕಲೆ ಎಲ್ಲ ಹೋಗೋ ಥರ ನೀಟಾಗಿ ವೈಟ್ ಪೇಂಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈ ಥರ. ಇದು ಮಾಡ್ಕೊಂಡಾದಮೇಲೆ ಎಲ್ಲ ಡ್ರೈ ಆಗಿತ್ತು ಶೆಲ್ಫೆಲ್ಲ. ಮೀಶೋಯಿಂದ ಮೊನ್ನೆ ಇನ್ನು ಮನಿ ಪ್ಲ್ಯಾಂಟ್ ಲೀವ್ಸು ಮತ್ತು ಎಲ್ ಇ ಡಿ ಲೈಟ್ಸ್ನ ತರಿಸಿದ್ದೆ. ಅದನ್ನು ನಾನು ನನ್ನ ಮಗಳು ಇಲ್ಲಿ ಅಂಟಿಸೋಣ ಅಂತ ಹೇಳ್ಬಿಟ್ಟು, ಚೆನ್ನಾಗಿರುತ್ತೆ ಎಲ್ಲ ಯೂಟ್ಯೂಬಲ್ಲಿ ನಾನು ನೋಡಿದ್ದೀನಿ ವೀಡಿಯೋಗಳು, ತುಂಬ ಜನ ಈ ರೀತಿ ಎಲ್ಲ ಮೇಕ್ ಓವರ್ ಮಾಡಿದ್ರಲ್ಲ, ನಾವು ಒಂದು ಕಿಚನ್ನಿಗೆ ಹೊಸ ಲುಕ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಟೇಪ್ನ ಅಂಟಿಸ್ತಾ ಇದ್ದೀನಿ. ಡಬಲ್ ಟೇಪ್ ಗಮ್ಮಿದು, ಇದನ್ನು ಕೂಡ ನಾನು ಮೀಶೋದಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದನ್ನು ಅಂಟಿಸಿದ ಮೇಲೆ ಮನಿ ಪ್ಲ್ಯಾಂಟ್ ಲೀವ್ಸ್ನ ನನ್ನ ಮಗಳು ಅಂಟಿಸಿದ್ಲು. ನಾನು ಎಲ್ ಇ ಡಿ ಲೈಟ್ಸ್ ಏನು ಬಂದಿತ್ತಲ್ಲ ಆ ಲೈಟ್ಸನ್ನು ನಾನು ಅಂಟಿಸ್ಕೊತಾ ಹೋಗ್ತಾ ಅಂಟಿಸ್ಕೊತಾ ಇದ್ದೀನಿ. ಇದು ಒಂದು ಐದು ಮೀಟ್ರ್ ತರಿಸಿದ್ದೆ ನಾನು. ನಮ್ಮ ಮನೆ ಶೆಲ್ಫು ಚಿಕ್ಕದಿರೋದ್ರಿಂದ ಮೂರು ಮೀಟ್ರ್ ತರಿಸಿದ್ರೆ ಸಾಕಾಗ್ತಿತ್ತು ಅಂತ ಅನಿಸುತ್ತೆ. ಬಟ್ ನನಗೆ ಗೊತ್ತಾಗಲಿಲ್ಲ, ಐದು ಮೀಟ್ರದು ಕಡಿಮೆ ಇದ್ದಿದ್ದರಿಂದ ಮೀಶೋದಲ್ಲಿ ಇರಲಿ ಬಿಡು ಆಗುತ್ತೋ ಆಗಲ್ವೋ ಅಂತ ಹೇಳ್ಬಿಟ್ಟು ನಾನು ಐದು ಮೀಟ್ರ್ ತರಿಸಿದ್ದೆ. ಬಟ್ ಅದು ಹೆಚ್ಚಾಯಿತು. ನಾನು ಎಲ್ ಇ ಡಿ ಲೈಟ್ಸ್ ಎಲ್ಲ ನೀಟಾಗಿ ಅಂಟಿಸ್ಬಿಟ್ಟು ಕೆಳಗೆ ಇಳಿದೆ. ಈಗ ನನ್ನ ಮಗಳು ಅದ್ರ ಕೆಳಗಡೆ ನಾನು ಮನಿ ಪ್ಲ್ಯಾಂಟ್ ಅಂಟಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಂಟಿಸ್ತಾ ಇದ್ದಾಳೆ. ನೀವು ನೋಡ್ತಾ ಇರ್ಬೋದು ನೋಡಿ. ಅದು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹೆಚ್ಚಾಗಿತ್ತಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ನನ್ನ ಮಕ್ಕಳನ್ನ ಕೇಳ್ತಾ ಇದ್ದೆ. ಅವರು ಮಮ್ಮಿ ಅದನ್ನು ಕಟ್ ಮಾಡೋದು ಬೇಡ, ಕಟ್ ಮಾಡಿದರೆ ವೇಸ್ಟ್ ಆಗುತ್ತೆ, ಸುಮ್ಮನೆ ಇದನ್ನು ಹಂಗೆ ಮೇಲೆಯಿಂದ ಈ ಥರ ಅಂಟಿಸ್ಕೊಂಡು ಬಂದರೆ ಅದು ಹಂಗೆ ಇರುತ್ತೆ, ಕಟ್ ಮಾಡಿ ವೇಸ್ಟ್ ಮಾಡಿದರೆ ಮತ್ತೆ ಇದಾಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಗಳು ಅಲ್ಲಿಂದ ಹಂಗೆ ಮೇಲಕ್ಕೆ ಅಂಟಿಸೋಣ ಅಂತ ಹೇಳ್ಬಿಟ್ಟು ಐಡಿಯಾ ಕೊಟ್ಬಿಟ್ಟು ಅದನ್ನು ಹಂಗೆ ಮೇಲಕ್ಕೊಂದು ಲೈನ್ ತೊಗೊಂಡೋಗಿ ನೋಡಿ, ಹಂಗೆ ಮೇಲಕ್ಕೆ ಸ್ಟ್ರೈಟಾಗಿ ಟೇಪ್ ಹಾಕ್ಕೊಂಡು ಅಂಟಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳು ಅಂಟಿಸ್ತಾ ಇದ್ದಾಳೆ. ನಿಜ ಎಲ್ ಇ ಡಿ ಲೈಟ್ ತರಿಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತಿದ್ದೆ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಣ ಬೇಡವೋ, ಹೆಂಗೆ ಕಾಣುತ್ತೋ ಏನೋ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನಗೇನು ಅಷ್ಟು ಇಷ್ಟ ಇರಲಿಲ್ಲ. ಬಟ್ ನನ್ನ ಮಕ್ಕಳು ತುಂಬ ಕಿಚನ್ ಮೇಕೋವರ್ ಮಾಡುವಾಗ ಎಲ್ ಇ ಡಿ ಲೈಟ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತರಿಸೋಣ ತರಿಸೋಣ ಅಂತ ಹೇಳ್ಬಿಟ್ಟು ಇದು ಹಠ ಮಾಡಿ ತರಿಸಿದ್ರು. ನಾನು ನಿಜವಾಗ್ಲೂ ಅದನ್ನು ಅದೇ ಥರ ಎಲ್ಲ ಅಂಟಿಸಿ ಆನ್ ಮಾಡಿದ ಮೇಲೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕಿಚನ್ನು. ಈ ರೀತಿ ಮೇಲ್ಗಡೆ ಒಂದು ಲೈನ್ ತೊಗೊಂಡೋಗಿ ಹಂಗೆ ಅದನ್ನು ಪಕ್ಕದಿಂದ ನೀಟಾಗಿ ಸ್ವಿಚ್ ಹತ್ರ ಬರೋ ತನಕ ನೀಟಾಗಿ ಮನಿ ಪ್ಲ್ಯಾಂಟ್ ಬಳ್ಳಿನೆಲ್ಲ ಎಲ್ ಇ ಡಿ ಲೈಟ್ ತನಕ ಅಂಟಿಸಿ ಅದರ ಮೇಲೆ ಸುತ್ತಿ ನೀಟಾಗಿ ರೆಡಿ ಮಾಡಿಕೊಟ್ಲು ನನ್ನ ಮಗಳು. ಎಲ್ಲ ಅಂಟಿಸಿ ಆದಮೇಲೆ ನೋಡೋಣ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸಲ ಆನ್ ಮಾಡಿದ್ವಿ. ಕರೆಕ್ಟಾಗಿತ್ತು, ಆನ್ ಆಗಿತ್ತು. ಇದೆಲ್ಲ ಅಂಟಿಸಿದ್ದಾದಮೇಲೆ ಸ್ಟವ್ ಹಿಂದೆಗಡೆ ಗೋಡೆ ಪ್ಲೈನ್ ಆಗಿದ್ದಿದ್ದರಿಂದ ಒಂದು ವಾಲ್ ಸ್ಟಿಕ್ಕರ್ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ಅಂಟಿಸಿದ್ದೀವಿ. ಇದನ್ನು ಅಂಟಿಸೋಕ್ಕಂತೂ ತುಂಬ ಕಷ್ಟ ಆಯಿತು ನೋಡಿ. ಅಂಟಿಸಿದ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಸ್ಟೋವ್ ಹಿಂದೆಗಡೆ ಗೋಡೆಗೆ ಅಂಟಿಸಿದ್ದೀವಿ. ತುಂಬ ಕಡಿಮೆ ರೇಟಲ್ಲಿ ಸಿಕ್ತು. ನೈಂಟಿ ನೈನ್ ರುಪೀಸ ಏನೋ ಕೊಟ್ಟೆ ಅನಿಸುತ್ತೆ ಈ ಸ್ಟಿಕ್ಕರಿಗೆ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಡುಗೆ ಮನೆಯಲ್ಲಿ.
ಅದಾದಮೇಲೆ ನಾನು ಈ ವಾಟ್ರ್ ಬಾಟಲು ಮತ್ತು ಕೆಲವೊಂದು ಕಾಫಿ ಪುಡಿ ಬಾಟಲ್ಗಳೆಲ್ಲ ಇದ್ವು, ಅದರಲ್ಲಿ ಏನಾದರೂ ಐಟಮ್ಗಳನ್ನ ಹಾಕಿ ಇಟ್ಕೊಳ್ಳೋಕ್ಕೆ ಈ ಥರ ಝಡ್ ಶೇಪಲ್ಲಿ ಒಂದು ರ್ಯಾಕ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕೂಡ ಮೀಶೋದಲ್ಲೇ ತೊಗೊಂಡಿದ್ದೆ. ನೋಡಿ, ಈ ರೀತಿ ಚೆನ್ನಾಗಿದೆ. ಓವೆನ್ ಪಕ್ಕ ಇಟ್ಟಿದ್ದೀನಿ, ಏನಾದರೂ ಇಟ್ಕೋಬೋದು ನಾವು ಇದರಲ್ಲಿ. ಅಲ್ಲಿ ಇಲ್ಲಿ ಬಾಕ್ಸ್ಗಳನ್ನ ಇಡೋದಕ್ಕಿಂತ ಸಿಸ್ಟಮೆಟಿಕ್ಕಾಗಿ ಈ ಥರ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಎಲ್ ಇ ಡಿ ಲೈಟ್ ಈ ರೀತಿ ಆನ್ ಮಾಡಿದಾಗ ಈ ಥರ ಕಾಣಿಸ್ತಿದೆ ಕಿಚನ್ನು. ನೋಡ್ತಾ ಇರ್ಬೋದು ನೀವು. ಇದೆಲ್ಲ ವರ್ಕ್ ಆದಮೇಲಂತೂ ನನಗೆ ಲೈಟ್ ಆನ್ ಮಾಡಿ ನೋಡಿದಾಗ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಕಿಚನ್ನು. ಈ ಬೆಳಕಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಮನೆ ಅಡುಗೆ ಮನೆಗೆ ಹೋದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಇನ್ನು ಈ ಮನಿ ಪ್ಲ್ಯಾಂಟ್ ಬಳ್ಳಿ ಎಲ್ಲ ಹೆಚ್ಚಾಗಿತ್ತು, ಅದನ್ನು ಏನು ಫಿಲ್ಟ್ರು ಪೈಪ್ಗಳೆಲ್ಲ ಬಂದಿದ್ವಲ್ಲ, ಆ ಪೈಪಿನ ಬಳ್ಳಿಗೆಲ್ಲ ಸುತ್ತಿ ಇದು ಮಾಡಿದ್ದೀನಿ, ಡಿಸೈನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಸ್ ಬೆಳೀಲಿಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಅತ್ಯವಶ್ಯಕ. ಯಾರೇ ಹೊಸ ಯೂಟ್ಯೂಬ್ ಚಾನಲ್ ಮಾಡಿದರೂ ಅವರಿಗೆ ಪ್ರೋತ್ಸಾಹ ಮಾಡಿ. Thank you, thank you for watching.